ತುಂಬ ಜನ ಸರ್ ನಾವು ತುಂಬಾ ಎಫರ್ಟ್ ಹಾಕಿ ಕಷ್ಟಪಟ್ಟು ತುಂಬ ಒಳ್ಳೊಳ್ಳೆ ಟೈಮ್ ಟೇಬಲ್ ಹಾಕ್ಕೊಂಡೆಲ್ಲ ನಾವು ಅಭ್ಯಾಸವನ್ನು ಮಾಡಿರ್ತೀವಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ. ನೋಡಿ, ಇಲ್ಲಿ ಕೇವಲ ಕೆಲವು ಪರೀಕ್ಷೆಯನ್ನು ಮಾತ್ರ ನಾನು ಸೀಮಿತವಾಗಿ ತಗೊಳ್ತಾ ಇಲ್ಲ. ಬಟ್ ನೀವು ಯಾವುದೇ and you can get any kind of competitive exams, ಅದು TET ಆಗಲಿ, GPSTR ಆಗಲಿ, HSTR ಆಗಲಿ, PDO ಆಗಲಿ, KAS ಆಗಲಿ, ಯಾವುದೇ ಎಕ್ಸಾಮ್ ನೀವು ಉದಾಹರಣೆ ತಗೊಳ್ಳಿ, ತುಂಬ ಜನರಿಗೆ ಇರ್ತಕ್ಕಂಥ ಒಂದು ಕನ್ಫ್ಯೂಷನ್ ಇದು. ಒತ್ತಡಗಳು ಜಾಸ್ತಿ ಇರುತ್ತೆ ಅವ್ರಿಗೆ. ಎಷ್ಟೇ ಕಷ್ಟಪಟ್ಟು ಓದಿದ್ರು ಆ ರೂಮ್ ಒಳಗಡೆ ಅವ್ರಿಗೆ ಅಪ್ಲಿಕೇಶನ್ ಹಾಕಿ ಹಾಲ್ ಟಿಕೆಟ್ ಜನ್ರೇಟ್ ಆಗಿ ಒಂದು ಡೇಟ್ ಅಂತ ಅನೌನ್ಸ್ ಆಗಿ, ಸೊ ಯಾವ ರೂಮು ಅಂತ ಅಲಾಟ್ ಆದ ನಂತರದಲ್ಲಿ ಒಳಗಡೆ ಹೋದ ತಕ್ಷಣ ಅಥವಾ ಒಳಗಡೆ ಎಂಟರ್ ಆಗ್ಲಿಕ್ಕೆ ಟೈಮಲ್ಲಿ ಒಂದಷ್ಟು ಪ್ರೆಷರ್ ಕ್ರಿಯೇಟ್ ಆಗಿಬಿಡುತ್ತೆ ಅವ್ರಿಗೆ ಗೊತ್ತಿಲ್ಲದೆ ಮೈಂಡಲ್ಲಿ. ಅಂದರೆ it's like ಒಂಥರ ಮೈಂಡ್ ಬ್ಲ್ಯಾಂಕ್ ಆಗೋದು, ಅಂದರೆ ಒಂಥರ ಕನ್ಫ್ಯೂಷನ್ ಕ್ರಿಯೇಟ್ ಆಗಿ ಒಂಥರ ನರ್ವಸ್ ಆಗಿ ಓದಿರ್ತಕ್ಕಂಥ ಎಲ್ಲ ವಿಷಯಗಳು ಮರ್ತೋಗಿ ಕ್ವಶನ್ ಪೇಪರ್ ಬುಕ್ಲೆಟ್ ನೋಡಿದ ತಕ್ಷಣ ಎಷ್ಟೋ ಆನ್ಸರ್ಸು ನಮಗೆ ಗೊತ್ತಿದ್ರು ಕೂಡ ಸರಿಯಾದ ರೀತಿಯಲ್ಲಿ ನಾವು ಅದನ್ನು ಆಯ್ಕೆ ಮಾಡಿಕೊಂಡು ಗೆಸ್ ಮಾಡಲಿಕ್ಕಾಗಲ್ಲ. ಬಟ್ ಆ ರೂಮಿಂದ ಹೊರಗಡೆ ಬಂದಾಗ ಅಲ್ಲಿ ಮತ್ತೊಂದು ಯೋಚನೆಗಳು ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ, ಅಯ್ಯೋ ಎಷ್ಟೋ ಆನ್ಸರ್ಸು ನನಗೆ ಗೊತ್ತಿದ್ರು ಕೂಡ ನಾನು ತಪ್ಪಾಗಿ ಕೆಲವೊಂದು ಉತ್ತರಗಳನ್ನು ಆಯ್ಕೆ ಮಾಡಿದ್ನಲ್ಲ ಅಂತ. ಇದಕ್ಕೆಲ್ಲ ಏನು ಕಾರಣ, ಏನು ರೀಸನು, ಇದಕ್ಕೆಲ್ಲ ಸಜೆಷನ್ ಏನು? ಸೊ ಯಾವ ಥರ I think ಒಂದು ಮೈಂಡನ್ನು ಸರಿಯಾದ ರೀತಿಯಲ್ಲಿ ನಾವು ಇಟ್ಕೊಳ್ಬೇಕು, ಎಸ್ಪೆಷಲಿ ಪ್ರಿಪ್ರೇಷನ್ ಮಾಡಬೇಕಾದ್ರೆ ಅಂತ. ಸೊ ಇಲ್ಲೊಂದು ಆರ್ಟಿಕಲ್ ಬಂದಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ನಾನು ಅದನ್ನು ಓದಿದಾಗ ನಿಮಗೂ I think ಒಂದು ಸಲ ಅದನ್ನು ಹೇಳಬೇಕು ಅಂತ ಅನಿಸ್ತು. So that is why I am doing this video today. So let's begin the very first heading. ಪರೀಕ್ಷೆಯಲ್ಲಿ ಬ್ಲ್ಯಾಂಕ್ ಅಂತ ಇದೆ. ಪರೀಕ್ಷೆಯಲ್ಲಿ ಬ್ಲ್ಯಾಂಕ್ ಮುಂದೇನು ಅಂತ, ಏನು ಬ್ಲ್ಯಾಂಕ್ ಅಂದರೆ ಯಾಕೆ ಬ್ಲ್ಯಾಂಕ್ ಆಗ್ತಾರೆ ಅಂತ. ಇಲ್ಲಿ ಪರೀಕ್ಷಾ ಭಯ ಅಂತಕ್ಕಂಥದ್ದು ಹಲವರನ್ನ ಕಾಡುತ್ತೆ, ನಿಮಗೆಲ್ಲ ಗೊತ್ತಿದೆ, ಅಂದರೆ ಎಲ್ಲರನ್ನೂ ಕಾಡೇ ಕಾಡುತ್ತೆ ಅದು. ಸೊ ಯಾವುದೇ ಒಂದು ಪರೀಕ್ಷೆಯನ್ನು ಹಲವು ಬಾರಿ ಬರೆದಂಥ ಅಭ್ಯರ್ಥಿಗಳಿಗೇನು ಈ ಥರ ಭಯ ಕಾಡಲ್ಲ. ಸೊ ಮೊದಲ ಬಾರಿ ಬರೀತಕ್ಕಂಥ ಒಂದು ಎಕ್ಸಾಮ್ಸ್ ಏನಿದೆ ಅಂದರೆ ಒಂದೇ ಟೈಪ್ ಆಫ್ ಎಕ್ಸಾಮನ್ನು ಲಾಟ್ ಆಫ್ ಟೈಮ್ ತೊಗೊಂಡಾಗ ಏನಾಗುತ್ತೆ, ಅದ್ರ ಭಯ ಇರಲ್ಲ, ಒಂದು ಐಡಿಯಾ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಬೇರೆ ಬೇರೆ ರೀತಿಯ ಎಕ್ಸಾಮ್ಸನ್ನು ಫಸ್ಟ್ ಟೈಮ್ ಬರೆದಾಗ ಸಹಜವಾಗಿ ಕಾಡ್ತಕ್ಕಂಥ ಒಂದು ಭಯ ಇದು. ಸೊ ಎಲ್ಲಿ ನಮಗೆಲ್ಲರಿಗೂ ಗೊತ್ತೇ ಇದೆ, ಒಳ್ಳೆ ಸ್ಕೋರ್ ಮಾಡಿದ್ರೆ ಮಾತ್ರ ಸೆಲೆಕ್ಷನ್ ಲಿಸ್ಟಲ್ಲಿ ನಾವು ಬರ್ಲಿಕ್ಕೆ ಸಾಧ್ಯ, ನಾವು ಅಪಾಯಿಂಟ್ ಆಗ್ಲಿಕ್ಕೆ ಸಾಧ್ಯ ಅಲ್ವಾ. ಮೆರಿಟ್ ಬರಬೇಕು, ರ್ಯಾಂಕ್ ಬರಬೇಕು. ಅದು ಯಾವುದೂ ಆಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಅಪಾಯಿಂಟ್ ಆಗ್ಲಿಕ್ಕೆ ಆಗಲ್ಲ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಉತ್ತಮ ಅಂಕಗಳ ಆಧಾರದ ಮೇಲೆ ನಮ್ಮ ಜೀವನದ ಹಾದಿ ನಿರ್ಧಾರವಾಗುತ್ತದೆ ಎಂಬ ಕಾರಣ ಪರೀಕ್ಷೆಯ ಗಂಭೀರತೆಯನ್ನು ಹೆಚ್ಚು ಮಾಡುತ್ತೆ. ಅಟ್ the same time ಭಯವನ್ನು ಕೂಡ ಅಲ್ಲಿ ಕ್ರಿಯೇಟ್ ಮಾಡುತ್ತೆ. ಪರೀಕ್ಷೆ ಹತ್ರ ಆಗ್ತಾ ಆಗ್ತಾ ನಮ್ಗೆ ಏನಾಗುತ್ತೆ, ಇದು ಈ ಗಾಂಭೀರ್ಯ, ಭಯ, ಆತಂಕದೆಡೆಗೆ ತಿರುಗಬಹುದು. ಉತ್ತಮ ಪರೀಕ್ಷಾರ್ಥಿಗಳು ಸಹ ಪರೀಕ್ಷಾ ಕೊಠಡಿಯಲ್ಲಿ ಏನೂ ತೋಚದೆ ಪೇಚಾಡುತ್ತಾರೆ. ಎಲ್ಲ ಓದಿದ್ದೆ, ಆದರೆ ಪರೀಕ್ಷೆಯಲ್ಲಿ ಬ್ಲ್ಯಾಂಕ್ ಆಯಿತು ಎಂದು ಹೊರಗೆ ಬಂದು ಬೇಜಾರು ಮಾಡ್ಕೋತಾರೆ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ, ಎಷ್ಟೋ ಉತ್ತರಗಳು ಗೊತ್ತಿದ್ರು ಕೂಡ ನಾನು ತಪ್ಪಾಗಿ ಆಯ್ಕೆ ಮಾಡಿದ್ದೀನಿ ಕ್ವಶನ್ ಪೇಪರ್ ಬುಕ್ಲೆಟ್ ಕೊಟ್ಟಾಗ ಅಂತ. ಹಾಗಾದರೆ ಈ ಬ್ಲ್ಯಾಂಕ್ ಅಂದ್ರೆ ಏನು, what you mean by blank, ಇಲ್ಲಿ ಇದು ಹೇಗೆ ಬರುತ್ತೆ, ಇದು how it came. So ಹೀಗೆ ಆದಾಗ ಏನು ಮಾಡಬೇಕು, ಸೊ what to do. ಮೆದುಳಿನ ಮುಂಭಾಗ ನೋಡಿ, ಮೆದುಳಿನ ಮುಂಭಾಗಕ್ಕೆ ಒಂದು ನೇಮ್ ಬರುತ್ತೆ ಅಲ್ಲಿ, ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಅಂತ, ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಅಂದ್ಬಿಟ್ಟು ಅದು ನಮ್ಮ ಚಿಂತನೆಗಳನ್ನು, ಅದ್ರ ಏನು ಕೆಲಸ ಗೊತ್ತಾ, ಅದು ನಮ್ಮ ಚಿಂತನೆಗಳನ್ನು, ನಿರ್ಧಾರಗಳನ್ನು ಹಂತ ಹಂತವಾಗಿ ಮಾಡ್ತಕ್ಕಂಥ ಕಾರ್ಯಗಳನ್ನು ನಿರೂಪಿಸ್ತಕ್ಕಂಥ ಒಂದು ಭಾಗ ಅದು, ಆಯಿತಾ? ಸೊ ನೀವು ಸಮಾಧಾನವಾಗಿ ಕೂತು ಓದಬೇಕಾದ್ರೆ, ಸಮಾಧಾನವಾಗಿ ಕೂತ್ಕೊಂಡು ಓದುವಾಗ ಮನನದಲ್ಲಿ ಓದಿದ್ದು ನೆನಪಾಗುತ್ತದೆ ಅಂತ. ಅಂದರೆ ಯಾವುದೇ ಸ್ಟ್ರೆಸ್ ಇಲ್ಲದೆ, ಯಾವುದೇ ಒತ್ತಡ ಇಲ್ಲದೆ, ನಮ್ಮ ಮೈಂಡನ್ನು ಎಲ್ಲೂ ಕೂಡ ಡೈವರ್ಟ್ ಮಾಡ್ಕೊಳ್ದೆ ನಾವೆಷ್ಟು ಕಾಮಾಗಿ ಓದ್ತೀವಿ ಅವಾಗ ಏನಾಗುತ್ತೆ, ಅಷ್ಟು ವಿಷಯಗಳು ನಮಗೆ ನೀಟಾಗಿ ಮೈಂಡಲ್ಲಿ ಸ್ಟೋರ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಿದಾಗ ನಮ್ಮ ಮನಸ್ಸಿನಲ್ಲಿ ಬರುವ ಚಿಂತನೆಗಳು, ಕೊಠಡಿಯ ವಾತಾವರಣ, ಒತ್ತಡದಲ್ಲಿ ಕೊನೆ ನಿಮಿಷದ ಸಿದ್ಧತೆಗಳನ್ನು ಮಾಡುತ್ತಿರುವ ಇತರರು ಇತ್ಯಾದಿಗಳು ನಿಮ್ಮನ್ನು ಆತಂಕಕ್ಕೆ ಒಳಪಡಿಸುತ್ತವೆ. ನೀವೆಲ್ಲ ನೋಡಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಂತು ಅಂದರೆ ಏನು 9 ಗಂಟೆಗೆ ಟೈಮು ಅಲಾಟ್ ಆಗಿದ್ರೆ 7:30 8 ಗಂಟೆಗೆ ಬಂದು ಏನು ಭಯಂಕರ ಓದ್ತಾ ಇರ್ತಾರೆ ಅವತ್ತು ಕೂತ್ಕೊಂಡು. ಒಂದು ಎಕ್ಸಾಮ್ ಟೈಮು ಆ ಡೇಟಲ್ಲಿ ಇದ್ದಂಥ ಆಸಕ್ತಿ ಅವ್ರು ಎಷ್ಟು ಹೆಂಗೆ ಓದ್ತಾ ಇರ್ತಾರೆ ಅಂದರೆ ಒಂದೊಂದು ಪೇಜನ್ನ ಎತ್ಕೊಂಡು ಅವರ ಕಣ್ಮುಂದೆ ಒಂದು 4-5 ಬುಕ್ಸ್ ಇರುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸು. ಏನು 10-10 ನಿಮಿಷ 10-10 ನಿಮಿಷ ಜಾಗ್ರಫಿ ಆದಮೇಲೆ ಎಕನಾಮಿಕ್ಸು, ಎಕನಾಮಿಕ್ಸ್ ಆದಮೇಲೆ ಕನ್ನಡ, ಇಡೀ 1 ಅವರಲ್ಲಿ ಇನ್ನೇನು 1.5 ಗಂಟೆ 2 ಗಂಟೆ ಎಕ್ಸಾಮ್ ಕಮೆನ್ಸ್ ಆಗುತ್ತೆ ಅಂದರೆ ನನ್ನ ಮಗಂದು ಚೆಚ್ ಬಿಸಾಕ್ಬಿಡ್ಬೇಕು ಸಿಕ್ಕ ಸಿಕ್ಕ ಸಬ್ಜೆಕ್ಟ್ ಎಲ್ಲ ಅಂತ. ಆ ಒಂದು ಇಂಟ್ರೆಸ್ಟು ಅಪ್ಲಿಕೇಶನ್ ಹಾಕ್ಲಿಕ್ಕಿಂತ ಮುಂಚೆನೇ ಇದ್ಬಿಟ್ಟಿದ್ರೆ ಎಷ್ಟೊಂದು ವಿಷಯಗಳನ್ನ ನಾವು ಒಳ್ಳೆ ರೀತಿಯಲ್ಲಿ ಅಭ್ಯಾಸ ಮಾಡ್ಲಿಕ್ಕೆ ಸಾಧ್ಯ. ಇವೆಲ್ಲವೂ ಕೂಡ ಮ್ಯಾಟ್ರ್ ಆಗಿಬಿಡುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ. ಹಾಗಾಗಿ ನಾವು ಪ್ರತಿಯೊಂದನ್ನು ಕೂಡ ಪಾಯಿಂಟ್ ಔಟ್ ಮಾಡಿಕೊಂಡು ನಾವು ಎಲ್ಲಿ ಏನು ತಪ್ಪು ಮಾಡ್ತಾ ಇದ್ದೀವಿ ಎಲ್ಲವನ್ನು ನಾವೇ ಸೆಲ್ಫ್ ಕರೆಕ್ಷನ್ ಮಾಡಿಕೊಂಡು ಆ ಪ್ರಿಪ್ರೇಷನ್ ಮಾಡಬೇಕಾಗತ್ತೆ. ಹಾಗಾಗಿ ಅವಾಗ ಏನು ಮಾಡಬೇಕಿಲ್ಲಿ, ಆತಂಕವಾದಾಗ ನಮ್ಮ ಬ್ರೈನಲ್ಲಿರ್ತಕ್ಕಂಥ ಅಮಿಡ್ಗಲ ಅಂತಿದೆ ಯಾವುದೋ ಒಂದು ಅದು ನೇಮ್ ಅಂತೆ, ಅದು ಅಮಿಡ್ಗಲ ಅಂತ ಬ್ರೈನಲ್ಲಿರೋದು ಎನ್ನುವ ಬಾದಾಮಿ ಆಕಾರದ ಭಾಗವು ದೇಹಕ್ಕೆ ಕಾರ್ಟಿಸಲ್ ಹಾರ್ಮೋನು ಹಾಗೂ ನೋರಾಡ್ರೆನಾಲೈನ್ ಅಂತ, ನೋರಾಡ್ರೆನಾಲೈನ್ ಎಂಬ ನರವಾಹಕವನ್ನು ಉತ್ಪತ್ತಿ ಮಾಡುವಂತೆ ಆದೇಶ ಮಾಡುತ್ತೆ. ನೋಡಿ, ಯಾವುದೋ ಒಂದು ಹಾರ್ಮೋನು ಒಂದು ನರವಾಹಕವನ್ನು ಉತ್ಪತ್ತಿ ಮಾಡಲಿಕ್ಕೆ ಅದು ನೋಟಿಫೈಡ್ ಮಾಡುತ್ತಂತೆ ಇದು. ಸೊ ಅತಿ ಆತಂಕವಾದಾಗ ನಮ್ಮ ಬ್ರೈನ್ ಮುಂಭಾಗ ಹಾಗೂ ನೆನಪಿನ ಕೇಂದ್ರವಾದಂಥ ಹಿಪ್ಪೋ ಕ್ಯಾಂಪಸ್ ಇವುಗಳಲ್ಲಿ ನರವಾಹಕಗಳ ವ್ಯತ್ಯಾಸ ಉಂಟು ಮಾಡುವುದರಿಂದ ಏನು ನೆನಪಿಗೆ ಬಾರದಂಥ ಬ್ಲ್ಯಾಂಕ್ ಸನ್ನಿವೇಶ ಉಂಟು ಮಾಡುತ್ತದೆ. ಸೊ ಇದ್ರ ಕೆಲಸ, ಯಾಕಂದರೆ ನೀವೇನು ಮಾಡಬೇಕು, ಯಾರು ಏನಾದರೂ ಮಾಡ್ಕೊಳ್ಳಿ, ಅದು ಓದಿಲ್ಲ ಇದು ಓದಿಲ್ಲ, ಯಾರು ಹೆಂಗಾರು ಬಂದಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿದೀವಾ, ಜಸ್ಟ್ ಫೋಕಸ್ ಮಾಡಿಕೊಂಡು ಆರಾಮಾಗಿ ಕಾಮಾಗಿ ಕೂತ್ಕೊಳ್ಬೇಕು ಅಲ್ಲಿ, ಆಯಿತಾ? So that is very important ಅದು. ನೋಡಿ, ಇವೆಲ್ಲ ಮಾಡದೆ ನಾವು ಯಾರನ್ನೂ ನೋಡ್ಬಿಟ್ಟು ನಾವು ಹತಾಶರಾಗಿ ಓ ಏನಪ್ಪ ಹಿಂಗಾಗ್ತಿದೆ ಅಂತ ನಮ್ಮನ್ನು ನಾವು ಬ್ಲ್ಯಾಂಕ್ ಮಾಡ್ಕೊಂಡಾಗ ಏನಾಗುತ್ತೆ ಸಹಜವಾಗಿ ಇಲ್ಲಿ ನೋಡಿ, ಇಲ್ಲೊಂದು ಭಾಳ ಚೆನ್ನಾಗಿ ಹೇಳಿದ್ರೆ ಪಾಯಿಂಟ್ಗಳನ್ನ ಇಲ್ಲಿ ಏನೂ ತೋಚದೆ ಹೋದಾಗ ಇನ್ನೂ ಗಾಬರಿ ಆಗುತ್ತೆ. ಕೈ ಬೆವರೋದಾಗಿರ್ಬೋದು, ನಡುಗೋದಾಗಿರ್ಬೋದು, ಬಾಯಿ ಒಣಗೋದಾಗಿರ್ಬೋದು, ಸೊ ಎದೆ ಬಡಿತ ವೇಗವಾಗೋದು. ಅಕಸ್ಮಾತ್ ಹೀಗೆ ನಿಮಗಾದರೆ ಏನು ಮಾಡಬೇಕು ಅಂತ ಒಂದಷ್ಟು ಇಲ್ಲಿ ಸಲಹೆಗಳಿದೆ ಇಲ್ಲಿ. ಸೊ ಆ ಥರ ಆದರೆ ನಾವೇನು ಮಾಡಬೇಕು ಅಂತಕ್ಕಂಥದ್ದು ಒಂದಷ್ಟು ಪಾಯಿಂಟ್ ಇದೆ ಇಲ್ಲಿ. ಬಾಕ್ಸ್ ಬ್ರೀದಿಂಗ್ ಅಂತ ಅಂದರೆ ದೀರ್ಘವಾದ ಆಳವಾದ ಶ್ವಾಸವನ್ನು ಎಳೆದುಕೊಳ್ಳಿ, ಅಂದರೆ ಉಸಿರನ್ನು ಜಾಸ್ತಿ ತಗೊಳ್ಬೇಕು ಅಂತ ನಿಧಾನವಾಗಿ, ಮೊದಲನೇದು. ಇನ್ನು ಅಂದರೆ 4 ಸೆಕೆಂಡು ಹಾಗೆಯೇ ಶ್ವಾಸವನ್ನು 4 ಸೆಕೆಂಡುಗಳ ಕಾಲ ಹಿಡಿದಿಡಿ ಅಂತ. ಈಗ ಶ್ವಾಸವನ್ನು 4 ಸೆಕೆಂಡುಗಳ ಕಾಲ ನಿಧಾನವಾಗಿ ಹೊರಬಿಡಿ. ಒಂದು 4 ಸೆಕೆಂಡ್ಗಳು ಅದನ್ನು ಉಸಿರು ತಗೊಳ್ಬೇಕು, 4 ಸೆಕೆಂಡು ಅದನ್ನು ಏನು ಮಾಡಬೇಕು, ಮತ್ತೆ ಹೊರಗಡೆ ಬಿಡಬೇಕು ಅಂತ. 4 ಸೆಕೆಂಡುಗಳ ನಂತರ ಶ್ವಾಸ ಎಳೆದುಕೊಳ್ಳನ್ನು ಪ್ರಾರಂಭಿಸಿ ಅಂತ. ಅಂದರೆ ಒಂದು ಟೈಮ್, ಅಂದರೆ ಸೆಕೆಂಡ್ ಗ್ಯಾಪನ್ನು ಕೊಟ್ಬಿಟ್ಟು ಆ ಉಸಿರನ್ನು ನಿಧಾನಕ್ಕೆ ಎಳ್ಕೊಂಡು ನಿಧಾನಕ್ಕೆ ಬಿಡಬೇಕು ಅಂತ ಅದೊಂದು ಪ್ರಕ್ರಿಯೆಯನ್ನು ಮಾಡಿ ಅಂತ. ಇದನ್ನು ಸಮಾಧಾನ ಅಂದರೆ ನಮಗೆ ಸಮಾಧಾನ ಆಗುತ್ತೆ ಅನ್ಕೊಂಡು ಆ ಕೆಲಸ ಮಾಡಬೇಕು. 4 ಸೆಕೆಂಡು ನಿಧಾನಕ್ಕೆ ಎಳ್ಕೊಳ್ಬೇಕು, 4 ಸೆಕೆಂಡು ಮತ್ತೆ ಆ ಟೈಮ್ ಗ್ಯಾಪ್ ಕೊಟ್ಟು ಏನು ಮಾಡಬೇಕು, ಸೆಕೆಂಡ್ ಗ್ಯಾಪ್ ಕೊಟ್ಟು ನಿಧಾನಕ್ಕೆ ಇದನ್ನು ಹೊರಗಡೆ ಬಿಡಬೇಕು. ಇನ್ನು ಸೆಕೆಂಡ್ ಪಾಯಿಂಟು, ನಿಮ್ಮ ಮುಖ, ಕತ್ತು, ಬೆನ್ನು, ಭುಜದ ಸ್ನಾಯುಗಳು ಬಿಗಿತವನ್ನು ಸಡಿಲಗೊಳಿಸಿ. ಅಂದರೆ ಸ್ಟ್ರಿಕ್ಟಾಗಿ ಕಂಫರ್ಟಬಲ್ ಆಗಿ ಕೂತ್ಕೊಳ್ಬೇಕು. ಅಂದರೆ ನಮ್ಮ ದೇಹ ನಮಗೆ ಆರಾಮ ಅಂತ ಅನ್ನಿಸ್ಬೇಕು. ಸೊ ಆ ಒಂದು ಮೂಮೆಂಟಿಗೆ ನಮ್ಮನ್ನು ನಾವು ಕರ್ಕೊಂಡು ಹೋಗ್ಬೇಕಲ್ಲಿ. That is very important. ಅದು ನಿಮ್ಮ ಮೆದುಳು ನೀವು ಓದಿರುವ ಪಾಠಗಳ ಫೈಲ್ಗಳನ್ನು ನಿಧಾನವಾಗಿ ಹುಡುಕಿ ತೆಗೆಯುತ್ತದೆ ಎಂಬುದನ್ನು ನೆನಪಿಡಿ ಅಂತ. ಜಸ್ಟ್ ರೀಕಾಲ್ ಮಾಡ್ಕೊಳ್ಬೇಕು. ನಾನು ಹೆಂಗೆ ಸ್ಟಾರ್ಟ್ ಮಾಡಿದೆ, ಏನೇನು ಓದಿದೆ, ಯಾವ್ಯಾವ ಕಾನ್ಸೆಪ್ಟನ್ನು ರೀಚ್ ಮಾಡಿದೆ, ನಾನು ಹೆಂಗೆಲ್ಲ ಅಭ್ಯಾಸ ಮಾಡ್ತಾಯಿದ್ದೆ, ಅಥವಾ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ರೆ ಮಾರ್ಕ್ ಟೆಸ್ಟನ್ನು ತೊಗೊಂಡು ನಾವು ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲವೂ ಏನಾಗುತ್ತೆ, ಒಂದು ಕಡೆಯಿಂದ ಒಂದೊಂದೇ ಒಂದೊಂದೇ ಪೇಜು ಮೈಂಡಲ್ಲಿ ಅದು ಸೊ ರೀಕಾಲ್ ಆಗ್ತಾ ಹೋಗುತ್ತೆ. ಅಂದರೆ ಇವೆಲ್ಲವೂ ಕೂಡ ಕಾಮಾಗಿದ್ದಾಗ ಮಾತ್ರ. ತಾಳ್ಮೆ ವಹಿಸಿ ಅಂತ ಹೇಳಿದ್ರೆ ಪೇಷನ್ಸ್ is very important. ಇಲ್ಲಿ ಬಾಯಿ ಒಣಗಿದ್ದಲ್ಲಿ ಸ್ವಲ್ಪ ನೀರು ಕುಡಿಯಿರಿ, ಗಾಬರಿ ಆಗೋದು ಬೇಡ ಅಲ್ಲಿ ಯಾರನ್ನೇ ನೋಡ್ಬಿಟ್ಟು ಈ ಥರ ಸಮಸ್ಯೆಗಳಾದರೆ. ಆ್ಯಂಡ್ ಒಂದು ಬಾಟ್ಲಲ್ಲಿ ವಾಟರ್ನ ಕ್ಯಾರಿ ಮಾಡೋದು it's very important. Even ಎಕ್ಸಾಮ್ಗೆ ಓದಬೇಕಾದ್ರೆ ಅದೊಂದು ನೋಟಿಫಿಕೇಷನ್ ಇರುತ್ತೆ, ನೀವೇ ಒಂದು ಬಾಟ್ಲಲ್ಲಿ ನೀರನ್ನು ನೀವು ತರಬೇಕು ಅಂತ. ಸೊ ದಯಮಾಡಿ ಹಾಗೇನಾದ್ರು ಆದರೆ ಆ ಥರ ಮಾಡಬೇಕಾಗುತ್ತೆ. ಈ ಪರೀಕ್ಷೆ ನಿಮಗೆ ಏಕೆ ಮಹತ್ವದ್ದು ಎಂದು ಯೋಚನೆ ಮಾಡಿ. ನಂತರ ಈ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದರೆ ನಾನು ಪಾಸ್ ಆದರೆ ಅತಿ ಕಷ್ಟಕರ, ಅತಿ ಕೆಟ್ಟದ್ದು ಎಂದು ಸಂಭವಿಸಬಹುದು ಎಂದು ಯೋಚಿಸಿ. ನಿಮಗೆ ನಿರಾಶೆ ಆಗುವುದು, ತಂದೆ ತಾಯಿಯ ನಿರಾಶೆ, ಗುರಿ ಮುಟ್ಟಲು ಆಗದೇ ಇರುವುದು, ಸೋಲು ಅನುಭವಿಸುವುದು ಇತ್ಯಾದಿ ನಿಮ್ಮ ಮನಸ್ಸಿನಲ್ಲಿ ಹೊಳೆಯಬಹುದು. ಇದು ಎಲ್ಲವನ್ನ ನೀವು ಸಂಭಾಳಿಸಬಲ್ಲಿರಿ. ಇವು ಯಾವುವು ನಿಮ್ಮ ಜೀವನದ ಸಾರ್ಥಕ್ಯದ ಭವಿಷ್ಯವಾಣಿ ಅಲ್ಲ, ತಿಳ್ಕೊಳ್ಬೇಕು ಅದನ್ನು. It is very important. ಅಂದರೆ ಪ್ರಯತ್ನಗಳಿರಬೇಕು, ಬಟ್ ಪ್ರಯತ್ನಗಳು ಜೀವನ ಆಗ್ಬಾರ್ದಷ್ಟೇ. ಮೊದಲನೇ ಎಕ್ಸಾಮಲ್ಲಿ I think ಹತಾಶರಾಗಿ ಒತ್ತಡ ಆಗಿ ಏನಾಗುತ್ತೋ ಏನು ಕತಿನೋ, ನಮ್ಮ ಪೇರೆಂಟ್ಸ್ ಏನಂತಾರೋ, ಅಕ್ಕಪಕ್ಕದವ್ರು ಏನಂತಾರೋ, ನಾನು ಅನ್ಕೊಂಡಿದ್ದು ಮಾಡ್ಲಿಕ್ಕಾಗುತ್ತೋ, ಇವೆಲ್ಲ ನಮ್ಮನ್ನು ನಾವು ನೆಗೆಟಿವಿಟಿ ಕರ್ಕೊಂಡು ಹೋಗೋದು ಬೇಡ. ನಮಗೆ ಫಸ್ಟು ನಾವು ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿದರೆ ನಮ್ಮನ್ನು ನಾವು ಕಾಮ್ ಮಾಡ್ಕೊಳ್ಬೇಕು. That is very important ಇಲ್ಲಿ. ಆಮೇಲೆ ಮೊದಲನೇ ಎಕ್ಸಾಮೇ ಲೈಫ್ ಎಕ್ಸಾಮ್ ಅಲ್ಲ ಅದು, ಇನ್ನೂ ಹಲವಾರು ಎಕ್ಸಾಮ್ಸ್ ಇರುತ್ತೆ, ಅದಕ್ಕೆ ಹೇಳಿದೆ ನಾನು. ಸೊ ನೆಕ್ಸ್ಟು, ಕಾರಣ ಹಾಗೂ ಪರಿಣಾಮಗಳನ್ನು ಅವಲೋಕಿಸಿದಾಗ ಅಮೂರ್ತ ಭಯ, ಗಾಬರಿ ತಮ್ಮ ಶಕ್ತಿ ಹಾಗೂ ನಮ್ಮ ಮೇಲಿನ ಹಿಡಿತವನ್ನು ಕಳೆದುಕೊಳ್ಳುತ್ತದೆ. ಸುಮ್ಮನೆ ಬೇಡ, ಇಲ್ಲದೇ ಇರತಕ್ಕಂಥ ರೀಸನ್ಸನ್ನ ತಲೆಗೆಡಿಸ್ಕೊಳ್ಳೋದು ಬೇಡ. ಏನಾಗುತ್ತೋ, ಏನು ಬಿಡುತ್ತೋ, ಏನು ರೀಸನ್ಸು, ಏನು ಪರಿಣಾಮ ಆಗುತ್ತೋ, ಅವೆಲ್ಲ ಯಾಕೆ ಎಕ್ಸಾಮಲ್ಲಿ ಕೂತ್ಕೊಂಡಾಗ. ಸೊ ನಮ್ಮ ಮೈಂಡ್ಗೆ ಏನು ಕೆಲಸ ಕೊಡಬೇಕು, ನಾವು ಏನು ಓದ್ಕೊಂಡಿರ್ತೀವಿ ಅದನ್ನು ರೀಕಾಲ್ ಮಾಡ್ಕೊಳ್ಳಿಕ್ಕೆ ನಾವು ಅದಕ್ಕೆ ಕೆಲಸ ಕೊಡಬೇಕಷ್ಟೇ. ಸೊ ಕಾಮ್ನೆಸ್ ಇದ್ದಾಗ ಆಟೋಮ್ಯಾಟಿಕ್ ಅದು ರೀಕಾಲ್ ಆಗುತ್ತೆ. ಅದು ಕ್ಲಿಷ್ಟ ಪ್ರಶ್ನೆಗಳನ್ನು ಕೊನೆಯಲ್ಲಿ ಉತ್ತರಿಸಿ ಅಂತ. ಯಾವ್ದು ಗೊತ್ತು ಅದನ್ನು ಫಸ್ಟು ಟಿಕಪ್ ಮಾಡಬೇಕು. ಕೆಲವೊಂದಕ್ಕೆ ಡಿಸ್ಕ್ರಿಪ್ಟಿವ್ ಟೈಪ್ ಆಫ್ ಆನ್ಸರ್ಸ್ ಇರುತ್ತೆ, ಕೆಲವೊಂದಕ್ಕೆ ಆ್ಯಂಡ್ MCQ ಇರುತ್ತೆ. ಯಾವ್ದು ಗೊತ್ತಿದ್ದನ್ನು ಫಸ್ಟ್ ಆನ್ಸರ್ ಮಾಡಿಬಿಟ್ಟು ಈ ಕ್ಲಿಷ್ಟಕರವಾದಂಥ ಕಷ್ಟಕರವಾದಂಥ ಪ್ರಶ್ನೆಯನ್ನು ಕೊನೆಯಲ್ಲಿ ಯೋಚನೆ ಮಾಡಿ ನಾವು ಟಿಕ್ ಮಾರ್ಕ್ ಹಾಕಬೇಕಾಗತ್ತೆ, ಮತ್ತು ಕೊನೆಯಲ್ಲಿ ಯೋಚನೆ ಮಾಡಿ ಅದನ್ನು ಆನ್ಸರ್ ಮಾಡಬೇಕಾಗತ್ತೆ.
ಈ ಅನುಭವದ ಒಂದು ಕಲಿಕೆಯಾಗಿ ಸ್ವೀಕರಿಸಿ. ಒಂದು ಎಕ್ಸ್ಪೀರಿಯನ್ಸನ್ನು ನಾವೇನು ಮಾಡಬೇಕು, ಪಾಠ ಅಂತ ಅಂದ್ಕೊಳ್ಬೇಕು, it's A lesson ಅಂತ ಅಂದ್ಕೊಳ್ಬೇಕು. ಈವನ್ ನಾವು ಇನ್ ಕೇಸ್ ಫೇಲ್ಯೂರ್ ಆದರೆ ಫಸ್ಟ್ ಅಟೆಂಪ್ಟಲ್ಲಿ. ಸೊ ಮುಂದಿನ ಪೇಪರ್ಗೆ ಮನಸ್ಸನ್ನು ತಯಾರು ಮಾಡಿ. ಹಿಂದಿನ ರಾತ್ರಿ ಪೌಷ್ಟಿಕ ಆಹಾರ, ಸಾಕಷ್ಟು ನಿದ್ರೆಯ ಕಡೆ ಗಮನ ಬಿಡಿ. ಬಾಕ್ಸ್ ಬ್ರೀದಿಂಗ್ ಮನೆಯಲ್ಲೂ ಅಭ್ಯಸಿಸಿ, ಅಂದರೆ ಉಸಿರು ತಗೊಳ್ಳೋದು ಮತ್ತು ಉಸಿರು ಬಿಡೋದು ಅಂತ ಸಮಾಧಾನವಾಗಿ. ಬ್ಲ್ಯಾಂಕ್ ಆದಂಥ ಸ್ಲೇಟು ಅಕ್ಷರ ಮೂಡಿಸಲೆಂದೇ ಇರುವುದಿಲ್ಲವೇ? ನಿಮ್ಮ ಮನಸ್ಸಿನ ಗಾಬರಿಯು ಪರೀಕ್ಷೆಯ ಅಂತವಲ್ಲ. ಸಮರ್ಥವಾಗಿ ನಿರ್ವಹಿಸಿದ ಆತಂಕವು ನಿಮ್ಮನ್ನು ಯಶಸ್ವಿ ಮೆಟ್ಟಿಲು ಏರಿಸಬಲ್ಲದು ಅಂತ. That is very important. ನೋಡಿ, ಒಂದಷ್ಟು ಪಾಯಿಂಟ್ಸ್ ಹೇಳಿದ್ದೀನಿ. ಸೊ ದಯಮಾಡಿ ಈ ಒಂದು ಆರ್ಟಿಕಲನ್ನು ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ನೀವು ಅಲ್ಲೂ ಕೂಡ ರೆಫರ್ ಮಾಡ್ಕೊಳ್ಳಿ, ನಿಮಗೆ ಒಂದಷ್ಟು ಉಪಯೋಗ ಆಗ್ಬೋದು ಅಂತ ನಾನು ಇದನ್ನು ಹೇಳಿದ್ದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.